ಮೊಸಳೆ ಹೊಸಳ್ಳಿ ಗಣೇಶೋತ್ಸವ ದುರಂತದಲ್ಲಿ ಸಾವನ್ನಪ್ಪಿದವರಿಗೆ ಒಂದು ಲಕ್ಷ ಹಾಗೂ ಎಲ್ಲಾ ಗಾಯಾಳುಗಳಿಗೆ ಇಪ್ಪತ್ತೈದು ಸಾವಿರ ಪರಿಹಾರವನ್ನ ವೈಯಕ್ತಿಕವಾಗಿ ನೀಡ್ತೀನಿ ಅಂತ ಹೇಳಿ ಹಾಸನ ಜಿಲ್ಲೆಯ ಸಂಸದ ಶ್ರೇಯಸ್ ಪಟೇಲ್ ತಿಳಿಸಿದ್ದಾರೆ. ಹೊಳೆನರಸೀಪುರ ಕ್ಷೇತ್ರ, ಅವರು ಕೂಡ ಅಲ್ಲೇ ಇರ್ತಕ್ಕಂಥದ್ದು ಸಂಸದ ಶ್ರೇಯಸ್ ಪಟೇಲ್ ಅವರು. ಅಂಡ್ ಹಾಸನ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಘಟನೆಗೆ ಸಂಬಂಧಪಟ್ಟಂತೆ ಪರಿಹಾರವನ್ನ ನೀಡ್ತಕ್ಕಂಥ ವಿಚಾರದಲ್ಲಿ ಈಗಾಗಲೇ ಸಿಎಂ ಐದು ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಿಸಿದ್ದಾರೆ. ಗಾಯಾಳುಗಳಿಗೆ ಐವತ್ತು ಸಾವಿರ ರೂಪಾಯಿನೋ ಪರಿಹಾರ ಘೋಷಣೆ ಮಾಡಿದ್ದಾರೆ. ಆದ್ರೆ ಇದು ಕಡಿಮೆ ಆಯ್ತು, ಹೆಚ್ಚುವರಿ ಪರಿಹಾರವನ್ನ ಘೋಷಣೆ ಮಾಡಬೇಕು ಅಂತ ವಿಪಕ್ಷಗಳು ಕೇಳ್ಕೊಂಡಿದ್ವು. ಎಚ್ ಡಿ ದೇವೇಗೌಡರು ಹಾಸನ ಜಿಲ್ಲೆಗೆ ಬಂದಾಗ ಅವರು ಕೂಡ ಒಂದು ಲಕ್ಷ ವೈಯಕ್ತಿಕವಾಗಿ ಸಾವನ್ನಪ್ಪಿದವರಿಗೆ ಘೋಷಣೆಯನ್ನ ಮಾಡಿದ್ರು. ಅಂಡ್ ಪರಿಹಾರ ಮೊತ್ತವನ್ನ ಹೆಚ್ಚಿಸಬೇಕು ರಾಜ್ಯ ಸರ್ಕಾರ ಅಂತ ಕೇಳ್ಕೊಂಡಿದ್ರು. ಆರ್ ಅಶೋಕ್ ಅವರು ವಿಪಕ್ಷದ ನಾಯಕರು ಬಂದಾಗ ಅವರು ಕೂಡ ಪರಿಹಾರದ ಮೊತ್ತವನ್ನು ಹೆಚ್ಚಿಸಬೇಕು ಅಂತ ಕೇಳ್ಕೊಂಡಿದ್ರು. ಇದರ ಜೊತೆ ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಸಾಂತ್ವನ ಹೇಳಲಿಕ್ಕೆ ಹೋಗಿದ್ದ ಸಂದರ್ಭದಲ್ಲಿ ಕುಟುಂಬಸ್ಥರು ಕೂಡ ಅಂಡ್ ಮೊಸಳೆ ಹೊಸಳ್ಳಿ ಭಾಗದ ಜನರು ಕೂಡ ಪರಿಹಾರ ಮೊತ್ತ ಐದು ಲಕ್ಷ ಸಾಕಾಗೋದಿಲ್ಲ ಸರ್, ಯಾರೋ ಬೇರೆ ರಾಜ್ಯದಲ್ಲಿ ಸತ್ತರಿಗೆಲ್ಲ ಇಪ್ಪತ್ತೈದು ಲಕ್ಷ ಐವತ್ತು ಲಕ್ಷ ಕೊಡ್ತೀರಿ, ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಸತ್ತಿರೋರ್ಗೆ ಯಾಕೆ ಐದು ಲಕ್ಷ ಪರಿಹಾರ ಹೆಚ್ಚಿಸಬೇಕು ಅಂತ ಕೇಳ್ಕೊಂಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಈ ಮನವಿಯನ್ನ ನಾವು ಕೂಡ ಸಿಎಂ ಅವರ ಗಮನಕ್ಕೆ ತರ ತಂದಿದ್ದೀವಿ. ಹೆಚ್ಚುವರಿ ಪರಿಹಾರವನ್ನು ಬೇಡಿಕೆಯನ್ನ ಸಿಎಂ ಮುಂದೆ ಇಟ್ಟಿದ್ದೀವಿ. ಅವ್ರೇನ್ ನಿರ್ಣಯ ತೆಗೆದುಕೊಳ್ತಾರೆ ನೋಡೋಣ ಅಂತ ಹೇಳಿರ್ತಕ್ಕಂಥವ್ರು ವೈಯಕ್ತಿಕವಾಗಿ ನಾನು ಕೂಡ ಸತ್ತವರವ್ರಿಗೆ ಒಂದು ಲಕ್ಷ ಹಾಗೂ ಗಾಯಾಳುಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ.
ಅವತ್ತು ಘನ ಸರ್ಕಾರದ ಮುಖ್ಯಮಂತ್ರಿಗಳು ಐದು ಲಕ್ಷ ಪರಿಹಾರ ಮತ್ತು ಸಂಪೂರ್ಣ ವೆಚ್ಚವನ್ನು ನಾವು ಕೊಡ್ತೀವಿ ಅಂತ, ಪ್ರೈವೇಟ್ ಹಾಸ್ಪಿಟ್ಲ್ ಆಗಿರ್ಬೋದು, ಗವರ್ಮೆಂಟ್ ಹಾಸ್ಪಿಟಲ್ ನಾವು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಪರಿಷ್ಕರಣೆ ಮಾಡಿ ಅಂತ ಮೊನ್ನೆ ಮೊಸಳೆ ಹೊಸಲಿ ಬಂದಾಗ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಎಲ್ಲ ಮನವಿ ಮಾಡಿದರು, ನಮಗೂ ಸಹ ಮನವಿ ಮಾಡಿದ್ದಾರೆ. ಮೊನ್ನೆ ಮೃತರ ಕುಟುಂಬಕ್ಕೆ ನಾವು ಪರಿಹಾರ ಚೆಕ್ ಕೊಡೋಕ್ಕೆ ಹೋದಾಗಲೂ ಸಹ ಸಾಕಾಗಲ್ಲ ಅಂತ ಅವ್ರ ಸಂಬಂಧಿಕರೆಲ್ಲ ನಮಗೆ ಮನವಿ ಮಾಡಿದ್ದಾರೆ. ಅದನ್ನ ಮುಖ್ಯಮಂತ್ರಿಗಳು ಗಮನಕ್ಕೆ ತಂದಿದ್ದೀವಿ. ಆ ಮುಖ್ಯಮಂತ್ರಿಗಳು ಏನು ತೀರ್ಮಾನ ತೊಗೊತಾರೆ ಅನ್ನೋದನ್ನು ನಾವು ನೋಡಬೇಕಾಗ್ತದೆ.
ಸರ್, ಈಗ ಯಾವುದೇ ಪ್ರೈವೇಟ್ ಆಸ್ಪತ್ರೆಯಲ್ಲಿ ಅವ್ರು ಚಿಕಿತ್ಸೆ ತಗೊಂಡ್ರು ಅದ್ರದ್ದು ಕೂಡ ಸರ್ಕಾರ ಬರುತ್ತೆ.
ಸರ್, ಪ್ರೈವೇಟ್ ಆಗಿರ್ಬೋದು, ಗವರ್ಮೆಂಟ್ ಆಗಿರ್ಬೋದು, ಎಲ್ಲ ಸರ್ಕಾರ ಭರಿಸ್ತದೆ. ನಾವು ಅದಾಗಲೇ ಎಲ್ಲೆಲ್ಲಿ ಮಂಗಳದಲ್ಲಿ ಅಡ್ಮಿಟ್ ಆಗಿರೋರು ಹಾಸ್ಪಿಟಲ್ ಎಲ್ಲ ನಾವು ಮಾತಾಡಿದ್ದೀವಿ. ಯಾವುದೇ ರೀತಿ ಯಾರೂ ಬಿಲ್ ಕಟ್ಟಾಗಿಲ್ಲ. ಏನು ಚಿಕಿತ್ಸೆ ಕೊಡಬೇಕು ತುರ್ತಾಗಿ ಕೊಡ್ತಾ ಇದ್ದಾರೆ. ಆಗಲೂ ಆಪ್ರೇಷನ್ ಆಗಿರೋರ್ಗೂ ಸಹ ಆಪ್ರೇಷನ್ ಎಲ್ಲ ಆಗಿದೆ.